ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಸತತ ಧನಾತ್ಮಕ ಚಿಂತನೆಗಳು ರೂಢಿಸಿ ರೂಢಿಸಿ ಬಸವರಾಜ್. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಸತತ ಧನಾತ್ಮಕ ಚಿಂತನೆಗಳು ಅಳವಡಿಸಿಕೊಳ್ಳುವಂತೆ ಉತ್ತಮ ಮಾರ್ಗದರ್ಶನ ನೀಡಬೇಕು ಎಂದು ಶಿಕ್ಷಕ, ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಹೇಳಿದರು. ಪಟ್ಟಣದ ರಾಜರಾಜೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಶನಿವಾರದಂದು ದೇವರಹಿಪ್ಪರಗಿ ತಾಲೂಕಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನೂತನ ನಿರ್ದೇಶಕರಾಗಿ ಆಯ್ಕೆಯಾದ ದೈಹಿಕ ಶಿಕ್ಷಕ ಬಸವರಾಜ್ ನಾಗರಾಳ್ ಅವರಿಗೆ ಗೆಳೆಯರ ಬಳಗದ ಪರವಾಗಿ ಆತ್ಮೀಯವಾಗಿ ಸನ್ಮಾನ ಸಮಾರಂಭದಲ್ಲಿ ಅವರು ಭಾಗವಹಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಜೀವನದಲ್ಲಿ ಏನಾದರೂ ಉತ್ತಮ ಸಾಧನೆ ಮಾಡಲು ಮೊದಲು ವಿದ್ಯಾರ್ಥಿಗಳಿಗೆ ಉತ್ತಮ ಕಲಿಕೆಗೆ ಹೆಚ್ಚು ಒತ್ತು ನೀಡಬೇಕು ಎಂದರು. ದೈಹಿಕ ಶಿಕ್ಷಕ ಬಸವರಾಜ್ ನಾಗರಾಳ್ ಅವರ ಸನ್ಮಾನ ಸಮಾರಂಭದಲ್ಲಿ ಅವರಿಗೆ ಸನ್ಮಾನಿಸಿ ಗೌರವಿಸಿ ಮಾತನಾಡಿದ ಬೆಂಗಳೂರಿನ ಪೊಲೀಸ್ ಇಲಾಖೆಯ ಸಾಹಿತಿ, ಬರಹಗಾರ ಮೌಲಾಲಿ ಆಲಗೂರ್, ಇಂದಿನ ವಿದ್ಯಾರ್ಥಿಗಳಲ್ಲಿ ಧನಾತ್ಮಕ ಚಿಂತನೆಗಳು ಋಣಾತ್ಮಕವಾಗಿರುತ್ತವೆ. ಆದ್ದರಿಂದ ವಿದ್ಯಾರ್ಥಿ ಜೀವನದಲ್ಲಿಯೇ ಧನಾತ್ಮಕ ಚಿಂತನೆಗಳನ್ನು ಅಡವಿ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಕಲಬುರಗಿ ಜಿಲ್ಲಾ ಆದರ್ಶ ಶಿಕ್ಷಕ ನಿಂಗಣ್ಣ ರೂಗಿ ಮಾತನಾಡಿ, ಮನುಷ್ಯನಲ್ಲಿರುವ ಸಂವೇದನೆಗಳು ಅವನ ಹಿಡಿತದಲ್ಲಿದ್ದಾಗ ಮಾತ್ರ ಅವನಿಗೆ ಧನಾತ್ಮಕ ಚಿಂತನೆ ಸಾಧ್ಯವಾಗುತ್ತದೆ ಎಂದರು. ದೇವರಹಿಪ್ಪರಗಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಎ ಎಚ್ ವಾಲಿಕಾರ್ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಕಲಿಕೆ ಎನ್ನುವುದು ನಿರಂತರವಾಗಿ ಬೇಕು. ಮಕ್ಕಳಿಗೆ ಮಹಾನ್ ವ್ಯಕ್ತಿಗಳ ಜೀವನ ಸಾಧನೆಗಳನ್ನು ಪ್ರತಿಯೊಬ್ಬರೂ ಅಧ್ಯಯನ ಮಾಡುವ ಮೂಲಕ ಉತ್ತಮ ಸೌಲಭ್ಯಗಳನ್ನು ಹೊಂದಬೇಕು ಎಂದು ತಿಳಿಸಿದರು. ರಾಗರಂಜನಿ ಸಂಗೀತ ಕೇಂದ್ರದ ಅಧ್ಯಕ್ಷ ವೈದ್ಯ ಪ್ರಕಾಶ್ ಮಾತನಾಡಿ, ಶಿಕ್ಷಕರ ಸಮಯದ ಮಹತ್ವವನ್ನು ಅರಿತುಕೊಂಡು ಮಕ್ಕಳಿಗಾಗಿ ಸತತ ಅಧ್ಯಯನಶೀಲರಾಗಬೇಕು ಎಂದರು. ಜ್ಞಾನಭಾರತಿ ಪ್ರಾಥಮಿಕ ಶಾಲೆಯ ಶಿಕ್ಷಕ ಶಿಕ್ಷಕ ಮಾಳು ಹೊಸೂರ್, ತಾಲೂಕಾ ಮುಲ್ಲಾ ಸಂಘದ ಖಜಾಂಚಿ ರಫೀಕ್ ಮುಲ್ಲಾ ಮಾತನಾಡಿ, ವಿದ್ಯಾರ್ಥಿಗಳ ಜೀವನದಲ್ಲಿ ಮಾನವೀಯ ಮೌಲ್ಯಗಳು ಅತಿ ಮುಖ್ಯ. ಉತ್ತಮವಾದ ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಂಡು ಇನ್ನೊಬ್ಬರಿಗೆ ಮಾದರಿಯಾಗಬೇಕು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ಹಾಗೆ ವಿದ್ಯಾರ್ಥಿಗಳು ಜೀವನದಲ್ಲಿ ಉತ್ತಮವಾದ ಗುಣಗಳನ್ನು ಅಳವಡಿಸಿ ಅಳವಡಿಸಿಕೊಳ್ಳುವುದರಿಂದ ಮಾತ್ರ ಜೀವನದ ಗುರಿ ಮುಟ್ಟಲು ಸಾಧ್ಯ. ರಾಷ್ಟ್ರಕ್ಕೆ ಮತ್ತು ಸಮಾಜ ಬೆಳವಣಿಗೆಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿ ಸೇವಾ ಮನೋಭಾವ ಬೆಳೆಸಿಕೊಳ್ಳಬೇಕಾದ ಅವಶ್ಯಕತೆ ಇದೆ ಎಂದು ತಿಳಿಸಿದರು. ದೈಹಿಕ ಶಿಕ್ಷಕರಾದ ಪ್ರವೀಣ್ ಬಿರಾದಾರ್, ಶಿವಾನಂದ ದೇಸಾಯಿ, ಮಾಳಪ್ಪ ಸರ್ ಹಾಗೂ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರು ಇದ್ದರು. ಈ ಒಂದು ವರದಿಯನ್ನು ವಿನಯ್ ಕುಮಾರ್ ಬಿ ಅಗ್ಸರ್, ತಾಲೂಕು ಸಿಂದಗಿ, ಜಿಲ್ಲಾ ವಿಜಯಪುರ ಅವರು ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಇಂದು ಸಿಂದಗಿ ಪಟ್ಟಣದ ರಾಜರಾಜೇಶ್ವರಿ ಕಲ್ಯಾಣ ಮಂಟಪದಲ್ಲಿ ನಮ್ಮ ಕೊರವರ್ ಶಾಲೆಯ ದೈಹಿಕ ಶಿಕ್ಷಕರಾದ ನಮ್ಮ ಬಸವರಾಜ ನಾಗರಾಳ ಸರ್ ಅವರು ದೇವರಹಿಪ್ಪರಗಿ ತಾಲೂಕಾ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿರ್ದೇಶಕರಾಗಿ ಆಯ್ಕೆ ಮಾಡಿರ್ತಕ್ಕಂಥ ಎ ಎಚ್ ವಾಲಿಕರ್ ಸರ್ ಅವರಿಗೆ ಮೊದಲು ನಾನು ಅಭಿನಂದಿಸ್ತಾ ಇದ್ದೇನೆ.
ಎಚ್ ವಾಲಿಕರ್ ಸರ್ ಅವರು ಯಾವಾಗಲೂ ಕ್ರಿಯಾತ್ಮಕ ಉಳ್ಳಂಥ ವ್ಯಕ್ತಿಗಳ ಹುಡುಕಾಡ್ತಾರೆ. ಬಸವರಾಜ ನಾಗರಾಜ್ ಸರ್ ಅವರು ಒಂದು ಕ್ರೀಡೆಯಲ್ಲಿ ಹೆಚ್ಚು ಸಾಧನೆಯನ್ನು ಮಾಡ್ತಕ್ಕಂಥ, ರಾಜ್ಯದಲ್ಲಿ ಒಂದು ಮಾದರಿಯಾಗಿರ್ತಕ್ಕಂಥ ಅವರು ಜೇವರ್ಗಿ ತಾಲೂಕಿನಲ್ಲಿದ್ದರು. ಜೇವರ್ಗಿ ತಾಲೂಕವನ್ನು ಅಲ್ಲಿ ಶ್ರೇಷ್ಠ ವ್ಯಕ್ತಿಯಾಗಿ ಬಂದು ಇವತ್ತು ಸಿಂದಗಿ ತಾಲೂಕಿಗೆ ಬಂದಿದ್ದಾರೆ. ಅವರ ಇವತ್ತು ಬಸವರಾಜ ನಾಗರಾಜ ಸರ್ ಅವರ ಆ, ಕುರಿತು ಬಹಳ ಮಾತಾಡುವಂಥದ್ದು ಅದ. ಆದರೂ ಕೂಡ ಇವತ್ತಿನ ಸಂದರ್ಭದಲ್ಲಿ ಅವರು ಇವತ್ತು ಆತ್ಮೀಯಾಗಿ ನಮ್ಮ ಆ, ಬೆಂಗಳೂರಿನ ಆ, ಒಳ್ಳೆಯ ದೊಡ್ಡ ಸಾಹಿತಿಗಳಾಗಿರ್ತಕ್ಕಂಥ ನಮ್ಮ ಮೌಲಾಲಿ ಸರ್ ಬಂದಿದ್ದಾರೆ. ರಾಗರಂಜನಿ ಪ್ರಕಾಶ್ ಸರ್ ಅದರ ಅವರು ಸಿಂದಗಿ ತಾಲೂಕಿನಲ್ಲಿ ಒಂದು ದೊಡ್ಡ ಕ್ಷೇತ್ರವನ್ನು ಮಾಡ್ತಕ್ಕಂಥವ್ರು, ಸಂಗೀತ ಕ್ಷೇತ್ರವನ್ನು ಸಿಂದಗಿಯಲ್ಲಿ ಮಾಡಿದ್ರು ಅಂತ ಕೂಡ ಡಾಕ್ಟರ್ ಪ್ರಕಾಶ್ ಸರ್ ಸರ್ ಅದರ. ನಮ್ಮ ಜ್ಞಾನಭಾರತಿ ಶಾಲೆಯ ಒಬ್ಬ ವಾದ ಕ್ರಿಯಾ ಉಳ್ಳಂಥ ದೈಹಿಕ ಶಿಕ್ಷಕರಂತ ಮಾಳು ಸರ್ ಅದರ. ಹಾಗೂ ನಮ್ಮ ಸಿಂದಗಿ ತಾಲೂಕ ಆ, ಮುಲ್ಲಾ ಸಂಘದ ಖಜಾಂಚಿ ಆಗಿರ್ತಕ್ಕಂಥ ನಮ್ಮ ರಫೀಕ್ ಮುಲ್ಲಾ ಸರ್ ಕೂಡ ಅದರ. ಜೊತೆಗೆ ನಮ್ಮ ಆ, ಮಳ್ಳಿ ಕ್ಲಸ್ಟರ್ನಲ್ಲಿ ಒಂದು ಸಿ ಆರ್ ಪಿ ಆಗಿ ಒಳ್ಳೆ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪಡ್ತಕ್ಕಂಥವ್ರು ಹಾಗೂ ನಿಂಗಣ ರೋಗಿ ಸರ್ ಕೂಡ ಇವತ್ತು ಇಲ್ಲಿ ಭಾಗವಹಿಸಿದ್ದಿ ಭಾಗವಹಿಸಿದ್ದಾರೆ. ಅದ್ರ ಜೊತೆಗೆ ಇವತ್ತು ದೇವರಹಿಪ್ಪರಗಿ ತಾಲೂಕಿನ ಆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಎಚ್ ವಾಲಿಕರ್ ಸರ್ ಅವರ ಮುಂದಾಳತ್ವದಲ್ಲಿ ಒಂದು ಅಲ್ಲಿ ಏನೇ ನಡೀತದೆ ಅಂದ್ರೆ ಅಲ್ಲಿ ಎಚ್ ವಾಲಿಕರ್ ಸರ್ ಬೇಕು ಅಂತ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ನಾಗರಾಜ್ ಸರ್ ಅವರಿಗೆ ಆ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದಕ್ಕೆ ಇಡೀ ಎಲ್ಲ ದೇವರಹಿಪ್ಪರಗಿ ತಾಲೂಕದ ಸರ್ವ ಶಿಕ್ಷಕರ ಸಂಘಕ್ಕೂ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದ ಹೇಳಿ ಈಗ ರಾಜ್ಯ ರಾಜ್ಯ ಕಲ್ಯಾಣ ನಡೀತಕ್ಕಂಥ ಸಮಾರಂಭಕ್ಕೆ ಅವರ ಆತ್ಮೀಯ ಸನ್ಮಾನಿಸಿವಿ, ಗೌರವಿಸಿವಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.